Good morning guys, ಎಲ್ಲರೂ ಹೇಗಿದ್ದೀರಾ? Welcome back to Mysuru star ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಮಗಳು ಲಾಗ್ ಮಾಡ್ತೀನಿ ಅಂತ ಹೇಳಿದ್ದಾಳೆ. ನಾನು ಕೆಲಸ ಮಾಡಬೇಕಲ್ವ, ಅದಕ್ಕೋಸ್ಕರ ಬ್ಯುಸಿ ಇದ್ದೀನಿ. ನೋಡೋಣ ಅವಳು ನನ್ನ ಲಾಗ್ ಹೇಗೆ ಮಾಡ್ತಾಳೆ ಅಂತ. ಇನ್ನು ಗ್ರೌಂಡ್ ಫ್ಲೋರ್ ಕ್ಲೀನಿಂಗ್ ಇದೆ, ಅದಕ್ಕೋಸ್ಕರ ಅಮ್ಮ ನೀವು ಕೆಲಸ ಮಾಡ್ತಿರ್ತೀರಲ್ಲ, ಅದಕ್ಕೆ ನಾನು ಲಾಗ್ ಮಾಡ್ತೀನಿ ಅಂತ ಹೇಳಿದ್ದಾಳೆ.
ಈಗ ಮೇಲೆ ಹೋಗೋಣ ಬನ್ನಿ ಗೈಸ್.
ನೋಡೋಣ ಅವಳು ಹೇಗೆ ಮಾಡ್ತಾಳೆ ಅಂತ.
ಮೇಲೆ ಸ್ವಲ್ಪ ಕೆಲಸ ಇದೆ ನನಗೆ, ಸೊ ಆ ಕೆಲಸ ಮಾತ್ರ ಮಾಡಬೇಕಲ್ವಾ. ಸೊ ಮೇಲ್ಗಡೆನೂ ಕೂಡ ಸ್ವಲ್ಪ ಕೆಲಸ ಉಂಟು, ನಾನು ನಿಮ್ಗೆ ಹೇಳ್ತೀನಿ ಏನು ಕೆಲಸ ಅಂತ. ಸೊ ಇವಾಗ ನಮ್ಮ ಅಮ್ಮನ ರೂಮಿಗೆ ಬಂದೆ ನಾನು. ನೋಡಿ, ನಾನು ಬೆಡ್ಶೀಟ್ ಹಾಸು ಅಂತ ನಮ್ಮಮ್ಮ ಹೇಳಿದರು. ಸೊ ಅದಕ್ಕೆ ಬೆಡ್ಶೀಟ್ ಹಾಸಬೇಕು. ಬೆಡ್ಶೀಟ್ ಹಾಸಿ ಕ್ಲೀನ್ ಮಾಡಿ ಎಲ್ಲ ಹೋದ್ರಿ ನೀವು ಬೆಡ್ಶೀಟ್ ಹಾಕಬೇಕು, ಮತ್ತು ವಾಟರ್ ಪ್ರೂಫ್ ಕೂಡ ಹಾಕಬೇಕು. ಸೊ ವಾಟರ್ ಪ್ರೂಫ್ ಒಗೆಯೋಕೆ ಹಾಕಿದೆ. ಸೊ ಅದಕ್ಕೋಸ್ಕರ ವಾಷಿಂಗ್ ಮಿಷಿನ್ನು ಒಗೆದು ಒಣ ಹಾಕಿದೆ. ಸೊ ಇವಾಗ ಸ್ವಲ್ಪ ವೆಯ್ಟ್ ಮಾಡಬೇಕು, ಯಾಕಂದರೆ ಅದು ಒಣಗಿಲ್ಲ ಅಲ್ಲ, ಒಣಗಬೇಕು. ಅದಾದ ನಂತರ ಈ ಕೆಲಸನ ನಾನು ಮುಗಿಸ್ತೀನಿ. ಇನ್ನೇನೇನು ಕೆಲಸಗಳಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ನಮ್ಮಮ್ಮನ ರೂಮು ಚೆನ್ನಾಗಿದೆ, ಬಟ್ ಎಕ್ಸಾಮೆಲ್ಲ ಮುಗೀತಲ್ವ, ಅದಕ್ಕೆ ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ ನಾನು. ಎಕ್ಸಾಮ್ ಮುಗೀತು, ರಿಸಲ್ಟು ಬಂತು, ಎಲ್ಲ ಮುಗೀತು. ಈಗ next fifth sem, fifth sem student. ನೋಡಿ, ಬುಕ್ಸ್ ಎಲ್ಲನೂ ಕೂಡ ಹಾಗೆ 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 ಬಿಸಾಕಿದ್ದೀನಿ. ಸೊ ಅದೆಲ್ಲ ಎತ್ತಿಡಬೇಕು, ಅದೆಲ್ಲ ಫೋರ್ತ್ ಸೆಮ್ದು. ಸೊ ಅದನ್ನೆಲ್ಲ ಬಿಸಾಕಿ ಫಿಫ್ತ್ ಸೆಮ್ದು ನೆಕ್ಸ್ಟ್ ನೋಡೋಣ. ಓಕೆ, ಇವಾಗ ಇದನ್ನೆಲ್ಲ ಮರ್ಸ್ಕೋತೀನಿ. ಸೊ ಮರೆಸಿ ಕ್ಲೀನ್ ಮಾಡಿ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತೀನಿ ನಾನು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ ಅಂತ. ಓಕೆನಾ? Wait and watch. But ನನ್ನ ರೂಮ್ ನೋಡಿ, ನನ್ನ ರೂಮ್ ಹೇಗೆ ಮಾಡಿದ್ದೀನಿ ಅಂತ. ಸೊ ನನ್ನ ರೂಮ್ನ ಕ್ಲೀನ್ ಮಾಡಬೇಕು ಗಾಯ್ಸ್. ನೋಡಿ ಎಷ್ಟು ಅಲ್ಲೇ ಬಿದ್ದಿದೆ ಎಲ್ಲ ಐಟಮ್ಸ್ ಅಂತ. ನಮ್ಮಮ್ಮ ಏನಾದರೂ ನನ್ನ ರೂಮ್ ಬಂದ್ಬಿಟ್ಟು ನೋಡಿದ್ರೆ ಪಕ್ಕ ಉಗಿಸ್ಕೊಳ್ತೀನಿ, ಕ್ಲೀನ್ ಮಾಡಿಲ್ಲ ಏನಿಲ್ಲ ನೀನು ಸೋಂಬೇರಿ ಹಂಗೆ ಹಿಂಗೆ ಅಂತ ಬೈತಾರೆ. ಸೊ ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡಬೇಕು. ಎಲ್ಲ ಅಲ್ಲೆಲ್ಲ ಬಿಸಾಕಿರ್ತೀನಿ. ಸೊ ಅದೇ ನನ್ನ ಮೇನ್ ಪ್ರಾಬ್ಲಮ್. ನೋಡ್ಬೋದು ನೀವು ಅಲ್ಲಿ ಅದನ್ನೆಲ್ಲ ಮ್ಯೂಸಿಕಲ್ಲಿ ಬಿಸಾಕಿದ್ದೀನಿ, ಲ್ಯಾಪ್ಟಾಪ್ನ ಇಲ್ಲೇ ತೂದೆಸ್ತಿ ಇಟ್ಟಿದ್ದೀನಿ. ಪರವಾಗಿಲ್ಲ, ಅದೊಂದಾದ್ರು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಯೂಸ್ ಮಾಡ್ತಿಲ್ಲ ಗೈಸ್, ಯೂಸ್ ಮಾಡು ಅಂತ ಬಾಯ್ತಾರೆ ನಮ್ಮಮ್ಮ, ಯೂಸೇ ಮಾಡ್ತಿಲ್ಲ. ಇವಾಗ ಸ್ವಲ್ಪ ಫೋರ್ತ್ ಸೆಮ್ ಮುಗೀತು, ಈಗ ಫಿಫ್ತ್ ಸೆಮ್ ಅಲ್ವಾ, ಇನ್ನೂ ಅಷ್ಟು ಬುದ್ಧಿ ಬಂದಿಲ್ಲ, ಮಾಡೋಣ. ಇದೆಲ್ಲ ಕ್ಲೀನ್ ಮಾಡಬೇಕು, ಇದೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಎಲ್ಲ ಎತ್ತಿಡಬೇಕು.
Guys ನೋಡಿ, ಚಿಪ್ಸ್ ಬೇರೆ ಇಟ್ಕೊಂಡಿದ್ದೀನಿ. ನಮ್ಮಮ್ಮ ಏನಾದರೂ ಬೆಡ್ಡಲ್ಲಿ ಚಿಪ್ಸ್ ಇಟ್ಕೊಂಡಿರೋದು ನೋಡಿದ್ರೆ ಪಕ್ಕ ಉಗಿತಾರೆ ನನಗೆ. ಸೊ ಏನಿದು, ಇದೇನು ಇಲ್ಲ ಚಿಪ್ಸ್ ಅಂಗಡಿನ ಇಲ್ಲ ರೂಮಾ ಅಂತ ಉಗಿದು ಉಪ್ಪಿನಕಾಯಿ ಹಾಕ್ತಾರೆ ಅಷ್ಟೇ ಈಗ. ಯಾಕಂದರೆ ನನ್ನದೇ ತಪ್ಪಿರುತ್ತಲ್ವ, ಸೊ ಅದಕ್ಕೆ ತಪ್ಪು ಮಾಡಿದಾಗ ಒಪ್ಕೊಬಿಡ್ಬೇಕು ತಪ್ಪು ಅಂತ. ಸೊ ನೆಕ್ಸ್ಟ್ ಯಾಕೋ ಇವತ್ತು ಕೆಲಸ ಮಾಡೋಕ್ಕೆ ಮೂಡ್ ಬರ್ತಾಯಿಲ್ಲ, ಬಟ್ ಆದರೂ ಕೆಲಸ ಮಾಡ್ತೀನಿ. ಯಾಕಂದರೆ ನನ್ನ ನಮ್ಮಮ್ಮನ ರೂಮ್ ಪಕ್ಕದಲ್ಲೇ ನನ್ನ ರೂಮ್ ಇರೋದು. ಏನಾದರೂ ನನ್ನ ರೂಮ್ ನೋಡಿಬಿಟ್ರೆ ಅಷ್ಟೇ. ಆ್ಯಕ್ಚುಲಿ ನನ್ನ ರೂಮ್ ಅಂದರೆ ಇದು ನಮ್ಮ ಅಕ್ಕಂದು ರೂಮು. ಆ್ಯಕ್ಚುಲಿ ಅವಳು ಬೆಂಗಳೂರಲ್ಲಿ ವರ್ಕ್ಗೆ ಹೋಗಿರೋ ಕಾರಣದಿಂದ ನನ್ನ ರೂಮ್ ಆಗಿದೆ ಅಷ್ಟೇ. ನನ್ನ ರೂಮ್ ಮೇಲಿದೆ ಗಾಯ್ಸ್. ನಂಗೆ ಮೇಲೆ ಇಷ್ಟ, ನನಗೆ ಟಾಪಲ್ಲಿ ಇರೋಕ್ಕೆ ಇಷ್ಟ. ಅದಕ್ಕೆ ನಾನು ಟಾಪ್ ರೂಮ್ ಅಲ್ಲಿ ರೂಮ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಮ್ಮ ಅಕ್ಕ ಬರೋ ತನಕ ಮಾತ್ರ ನನ್ನವ. ನಮ್ಮ ಅಕ್ಕ ಬಂದಮೇಲೆ ಅವಳದೇ. ವಿಡಿಯೋ ಮಾಡೋದು ಅಂದರೆ ನನಗೆ ಜಾಸ್ತಿ ಇಷ್ಟ ಗಾಯ್ಸ್. ಯಾಕಂದರೆ ಏನೋ ಒಂಥರ ಖುಷಿ ನನಗೆ. ನಾವು ಮತ್ತು ರೀಲ್ಸ್ ಮಾಡೋದು, ವಿಡಿಯೋ ಮಾಡೋದು, ಲೈಕ್ ಅದರೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಅದು ಬಿಟ್ಟರೆ ತಿನ್ನೋದು ಒಂದು ಸ್ವಲ್ಪ ಇವಾಗ ಇವಾಗ ಓದ್ತಾಯಿದ್ದೀನಿ ಅಷ್ಟೇ. ಓದ್ತಾ ಇದ್ದೀನಿ ಅಂದರೆ like I am a just passing student, topper ಏನಲ್ಲ ನಾವು, ಒಟ್ನಲ್ಲಿ ಪಾಸ್ ಆಗಬೇಕನ್ನೋ ಒಂದು ಕಾನ್ಸೆಪ್ಟ್ ಇದೆ ಅಷ್ಟೇ ತಲೆಯಲ್ಲಿ. ನಮ್ಮಮ್ಮ ಕೂಡ ಕರಿತಿದ್ದಾರೆ, ಏನು ಮಾಡ್ತಿದ್ಯಾ ನೀನು, ಫೋನ್ ನೋಡ್ಕೊಂಡು ಕೂತಿದ್ಯಾ ಅಂತ. ಯಾಕಂದರೆ ನಮ್ಮಮ್ಮಂಗೆ ಗೊತ್ತು ನಾನು ಸ್ವಲ್ಪ ಜಾಸ್ತಿ ಫೋನ್ ನೋಡ್ತೀನಿ ಅಂತ. ಸೊ ಅದಕ್ಕೆ ನಮ್ಮಮ್ಮ ಯಾವಾಗಲೂ ಸಂಗೀತ ಏನು ಮಾಡ್ತಿದ್ಯಾ, ಸ್ಯಾನ್ ಎಲ್ಲಿ ಹೋದೆ, ಸ್ಯಾನ್ ಹೇಗೆ ಹೇಗಿದೆಯಾ, ಹಾಗೆ ಹೀಗೆ ಅಂತ ಸುಮ್ಮನೆ ಕೇಳ್ತಾನೇ ಇರ್ತಾರೆ. ಕ್ಯೂರಿಯಾಸಿಟಿ. ಇವಾಗ ಒಂದು ಸ್ವಲ್ಪ ಮಡಸಿದ್ದೀನಿ, ಅದನ್ನು ತೊಗೊಂಡೋಗಿ ಎಲ್ಲ ಈಗ ಎತ್ತಿಟ್ಕೋಬೇಕು. ನೋಡಿ ಈಗ ಟೂ ಮಿನಿಟ್ಸಲ್ಲಿ ತೋರಿಸ್ತೀನಿ ವಾಪಸ್ ನನ್ನ ರೂಮ್ ಹೇಗಿದೆ ನೋಡಿ. ಇವಾಗ ಇದಿರೋದೆಲ್ಲ ಕ್ಲೀನ್ ಮಾಡಿ ಇವಾಗ ಚೆನ್ನಾಗಿ ಮಾಡ್ತಾರೆ ನೋಡಿ. ಬೆಡ್ಶೀಟೆಲ್ಲ ಇದು ಮೇಲ್ಗಡೆ ತೊಳೆದಿರಲ್ಲ, ಅದೆಲ್ಲ ಕಸ ಬಂದು ನಿಂತ್ಕೊಂಡಿದೆ ಇಲ್ಲಿ. ಇವಾಗ ಇದೆಲ್ಲ ಕ್ಲೀನ್ ಮಾಡ್ತಾರೆ
ಏನು ಹಿಂಗ್ ಬರ್ತೈತೆ ನೀರಲ್ಲಿ.
ನೋಡಿ. ನಮ್ಮಮ್ಮಿ ನೋಡಿ ಹೆಂಗ್ ತೊಳಿತಾ ಕೂತಿದೆ. ಮಾಮ್,
ಏನೋ
oh my god,
my god my god, ಕೆಲಸ ಬಿಸಿಲಿ ಯಾವ ಗಾಡಿಲ್ಲ.
ಹೌದಾ?
ದೇವರು ಮಾಡಿ ಕೆಲಸನ ಹಬ್ಬ ಮಾಡಿ.
ಹ್ಞೂ ಓಕೆ.
ಓಕೆ.
ಇನ್ನೇನು ನಮ್ಮಮ್ಮ ಒಂದೆರಡು ಸೆಕೆಂಡ್ ಸ್ನಾನ ಮಾಡ್ಕೋತಾರೆ ಇಲ್ಲಿ.
ಹ್ಮ್ ಬೆಳಗ್ಗೆಯಿಂದ ಸ್ನಾನ ಆಗ್ಬಿಟ್ಟೈತೆ. ಓಕೆನಾ?
ಹ್ಞೂ
ಈಗ ಮೂರು ಸಲ ತೊಳೆದಿದ್ದೀನಿ, ಮತ್ತೆ ವಾಶು.
ಹ್ಞೂ ಇನ್ನೊಂದು ಸಲ ತೊಳಿಬೇಕು.
ನೆನ್ನೆ ನೆನ್ನೆ ಲಿಕ್ವಿಡಲ್ಲಿ ನೆನೆ ಹಾಕಿದೆ.
ಹ್ಞೂ ಈಗ ಒಣಗಾಕಕ್ಕೆ ಹೋಗ್ತಿದ್ದಾರೆ my mom. ಒಣಗಾಕಕ್ಕೆ ಒಣಗಾಕಕ್ಕೆ. ಇದೇನಿದೆ ಇಷ್ಟೊಂದೆಲ್ಲ ಗಲೀಜಾಗಿದೆ
ಹಾಂ, ಮೇಲಿಂದ ಬಾಕ್ಸಸ್ ನೀರು, ಗಾರ್ಡನ್ ತೊಳೆದಿರೋ ನೀರು ಅದು.
ನೋಡಿ. ನನ್ನ ಶೂಸ್ನ ಹೆಂಗೆ ಬಿಸಾಕಿದ್ದಾರೆ.
ಸಂಗಿ
ಸರಿ
ಆನ್ ಮಾಡ್ತೀನಿ ಹೋಗಿ.
ನೋಡಿ ಎಷ್ಟು ಕ್ಯೂಟಾಗಿದೆ. ಯಶೋದಮ್ಮ ತಂದಿರೋದು.
ಎಬ್ಸೋದಲ್ಲಿ ನೀನೊಂದೇನು ನಾನು ನೀನು ಹಾಕ ಅಂದ್ರೆ ಸ್ವಲ್ಪ ನೆನೆ ನನಗೆ
ನನ್ನ ಮಿರರ್ ಕೂಡ ನಾನು ನೈಟ್ ಮಲಗಬೇಕಾದ್ರೆ ಇವನನ್ನೇ ಜಾಸ್ತಿ ನೋಡ್ತೀನಿ. ಅದಕ್ಕೆ ಇವನ ಹೆಸರು ನಾನು ಏನಂತ ಕರಿತಿದ್ದೀನಿ ಅಂದರೆ ರಾಕ್. ನಾನು ಸ್ಯಾನ್, ಇವನು ರಾಕ್, ಸ್ಯಾನ್ ರಾಕ್. ಇದು ನನ್ನ ಬರ್ಡೇಗೆ ತಗೊಂಡಿರುವಂತಹ ಮುದ್ದು ಮರಿ. ನನಗೆ ಡಾಲ್ಸ್ ಅಂದರೆ ಜಾಸ್ತಿ ಇಷ್ಟ, ಚಾಕ್ಲೇಟ್ಸ್ ಅಂದರೆ ಜಾಸ್ತಿ ಇಷ್ಟ. ಸೊ ಹಾಗೆ ಹೀಗೆ ತಿನ್ನೋದಂದ್ರೆ ಜಾಸ್ತಿ ಇಷ್ಟ. ಮತ್ತು ಕೆಲಸ ಮಾಡೋದು ಅಂದರೆ ಓಕೆ ಓಕೆ ಹಂಗೆ. ಗೈಸ್ ಇವಾಗ ಹೆಂಗೆ ಹಾಕೋದು ಅಂತ ತೋರಿಸ್ತೀನಿ ಬನ್ನಿ. ನಮ್ಮಮ್ಮ ಕೆಳಗಡೆ ಇದ್ದಾರೆ ನೋಡಿ, ಚೆನ್ನಾಗೆಲ್ಲ ಕ್ಲೀನ್ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಅಯ್ಯಯ್ಯೋ ಏನಿದು?
ಮೇಲೆ
ನಮ್ಮ ಅಮ್ಮ ಅಮ್ಮಿ ಇಲ್ಲೊಬ್ರು ನೋಡಿ, ಇಬ್ರು ಹೆಂಗ್ ಕಾಣಿಸ್ತಿದ್ದಾರೆ. ಇವತ್ತು ಹೋಗಿ ಸ್ನಾನ ಮಾಡ್ತಾರೆ, ಸೂಪರ್ ಸ್ಟಾರ್ಸ್ ಅಂತೆ
ಸೂಪರ್ ಸ್ಟಾರ್, ಸೂಪರ್ ಸ್ಟಾರ್ಸ್.
ನೋಡಿ. ಇದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಬನ್ನಿ ಮಾವ, ಹಾಕೊಡ್ತೀನಿ.
ಬೈ ಪೈಪ್ ಕೂಡ ಇಸದ ಮೇಲೆ ಹೆಂಗೆಂಗ ತೋರಿಸ್ತಿದ್ಯಾ? ನನಗೆ ಕೆಲಸ ಆಗಿಲ್ಲ ಅಂತ ನನ್ನ ಕಷ್ಟ ಇವು ತೋರಿಸ್ಕೊಂತಿದ್ದಾರೆ.
ನೋಡಿ ಗೈಸ್, ನಮ್ಮಮ್ಮ ಕ್ಲೀನಿಂಗ್ ಮಾಡ್ತಾರೆ. ಈಗ ಕ್ಲೀನಿಂಗ್ ಮಾಡಿ ಈಗ ಬಟ್ಟೆ ಒಣಗಾಕ್ತಿದ್ದಾರೆ ಎಲ್ಲ. ಇದೆಲ್ಲ ನನ್ನ ಬೆಡ್ಶೀಟ್ ಎಲ್ಲ ಒಗ್ದು ಒಣಹಾಕಿದ್ದಾರೆ.
ಹುಗ್ದಿ ಹುಗ್ದಿ ಬ್ಲಾಂಕೆಟ್ ಹುಗ್ದಿ ದೇವ್ರದ್ದು ದೇವ್ರ ಮನೆ ಹಾಳಂತ.
ಹೌದಾ?
ಹ್ಞೂ
ಹೊಸಬಳು ನನಗೆ ಗೊತ್ತಿರಲಿಲ್ಲ.
ನೋಡು ಪಾಪ
ಹೋಗ್ಲಿ ಬಿಡಿ.
ಹಿಂಗೆ ಹಾಕ್ಬಾರ್ದಿತ್ತು.
ಈ ತಂತಿಗೂ ಸಿಗಾಕೊಬಿಟ್ಟಿದೆ ಅದು ಮಾಮ್.
ಹ್ಞೂ, ಸ್ವಲ್ಪ ಸ್ವಲ್ಪ ಹಾರಿದ ತಕ್ಷಣ ಹಾಕೋದು.
ಬೆಡ್ಶೀಟ್ಸ್ ಜೊತೆಗೆ ಇವನಿಂದನೇ ಶುರು ಮಾಡಿದ್ದು. ಇವನು ಫಸ್ಟು ಕಿರ್ಚಿದ್ದಕ್ಕೆ ಇವನು ಹೆಚ್ಕೊಂಡಿರೋದು. ಏಯ್ ಬಾರ ಇಲ್ಲಿ ಬಾ, ಬರೀ ಜಗಳ ಮಾಡಕ್ ಹೋಗುವೆ, ಏಟ್ಬೇಕಾ ನಿನ್ಗೆ? ನೋಡಿ ಇವನು ಇವನು ಎಟ್ಟಿಗಿದ್ದಾನೆ ಇವನು, ಇವನೇ ಸ್ಟಾರ್ಟ್ ಮಾಡಿದ್ ಫಸ್ಟು. ನಿಂತದಾನಲ್ಲ ಮಹಾನ್ ಭೂಪ. ಬ್ರೋನಿ ನೋಡಿ ಇವನು ಭಾರಿ ಹೆಚ್ಕೊಬಿಟ್ಟವನೆ ಇವಾಗ ಇವಾಗ ತಲಾಟೆ ಆಡೋದು, ತಲಾಟೆ ತಲಾಟೆ ತಲಾಟೆ, ಬರೀ ತಲಾಟೆ. ಹ್ಮ್ ಏನದು ಕೆಟ್ಟ ಬುದ್ಧಿ ಕೆಟ್ಟ ಬುದ್ಧಿ ಕೆಟ್ಟ ಬುದ್ಧಿ. ಅವನು ಬಂದ್ರೆ ನಿನ್ಗೇನು, ನೀನು ಸುಮ್ಮನೆ ಇರ್ಬೇಕು ತಾನೇ. ಒಳ್ಳೆ ಬುದ್ಧಿಗಂತ ಮಾತ್ರ ಕಲಿಬೇಡ, ಕುತ್ಕೋ ಸುಮ್ಮನೆ ಇಡಿಯಟ್. ನೋಡಿ ಜಗಳ ಮಾಡ್ಕೊಂಡು ಹೆಂಗೆ ಇದೆಲ್ಲ ಮಾಡ್ಕೊಂಡು ಬಂದಿದ್ದಾನೆ ಅವನು, ಬರೀ ಜಗಳಕ್ಕೆ ಹೋಗೋದ. ಏಯ್ ಬ್ರೌನಿ ಬ್ರೌನಿ ಬಾರ ಇಲ್ಲಿ ಬಾ, ಅಷ್ಟೇ ಬರ್ಬೇಕು. ಏನದು? ಏಯ್ ಬ್ರೌನಿ, ಏಯ್ ಕುತ್ಕೊಳ. ಇವನೊಬ್ಬ ಇವನೊಬ್ಬ. ನಿನ್ಗೆ ಯಾರು ಹೇಳಿದ್ದು ಅವ್ರ ಇವ್ರ ಜೊತೆ ಜಗಳಕ್ಕೆ ಹೋಗು ಅಂತ? ಹಾಂ, ಅವ್ರ ಇವ್ರ ಜೊತೆ ಅವ್ರ ಇವ್ರ ಜೊತೆ ಜಗಳಕ್ಕೆ ಹೋಗ್ತೀಯಾ? ಅವ್ರ ಇವ್ರ ಜೊತೆ ನೀನು ಅವ್ರ ಇವ್ರ ಜೊತೆ ಅವ್ರ ಇವ್ರ ಜೊತೆ ಜಗಳಕ್ಕೆ ಹೋಗ್ತೀಯಾ? ಏಯ್ ಏನದು ಕೆಟ್ಟ ಬುದ್ಧಿ? ಬಾರಿಸ್ಬಿಡ್ತೀನಿ ಬಾರೋ. ನೋಡಿ ಗೈಸ್, ಅವನ್ ಯಾರೋ ಬೇರೆ ನಾಯಿ ಬಂದ್ರೆ ಇವನ್ಗೇನು ಬರೀ ಇದೆ ಇವನು ಯಾವಾಗಲೂ. ಗೈಸ್ ನಮ್ಮಮ್ಮ ಕೆಳಗಡೆ ಕರೆಸ್ಬಿಟ್ಟು ನೋಡಿ ಇವಾಗ ಆವಾಗಲೇ ನಾನು ಈಗ ಕೆಳಗಡೆ ಮೆಹಂದಿ ಹಾಕ್ಬೇಕು ಅಂತ ಕರ್ಸಿದ್ರು ಸರಿನಾ. ಅದಾದ್ಮೇಲೆ ಇವಾಗ ಕ್ಲೀನ್ ಮಾಡ್ಕೊಂಡು ನಿಂತವ್ರೆ. ಅವಾಗ್ಲಿಂದನೂ ಕರೆದು ಕರೆದು ಸುಸ್ತಾಗಿ ಸುಮ್ಮನೆ ನಿಂತಿದ್ದೀನಿ, ಬರ್ತಲ್ಲ ಅವನು. ಹ್ಞೂ ನೋಡಿ ಅಲ್ಲಿ ಕ್ಲೀನ್ ಮಾಡ್ಕೊಂಡು ನಿಂತಿದ್ದಾರೆ, ಬರ್ತಾನೆ ಎಷ್ಟು ಕರೆದ್ರು ಅವಾಗ್ಲಿಂದ ಬರ್ತೀನಿ ಬರ್ತೀನಿ ಅಂತ ಹೇಳೋದು. ನೋಡಿ ಶೂಸ್ ಎಲ್ಲ ಹೇಗಾಗಿದೆ ಅಂತ ಕ್ಲೀನಿಂಗ್ ಮಾಡ್ತಾರೆ ಇವಾಗ, ಇದನ್ನು ಎಲ್ಲ ಕ್ಲೀನ್ ಮಾಡಿ. ನನ್ನ ಮಗ ಇವಾಗ ನಮ್ಮನೇಲಿ ಎಲ್ಲ ತಿಂದೈತಿ, ಈಗ ಅಲ್ಲೋಗಿ ನಿಂತವನೆ. ಏ ಬ್ರೌನಿ, ಏ ಬ್ರೌನಿ, ಕೊಬ್ಬ ನೀರು ಕುಡಿತಿದ್ದಾನೆ. ಲೋ, ಒಂದು ಬೌಲ್ಗೆ ಕೊಡ್ತೀನಿ ಬಾರೋ ಇಲ್ಲಿ. ಬ್ರೌನಿ, ಏ ಬ್ರೌನಿ, ಇಲ್ಲೇ ಐತೆ. ಇಲ್ಲಿ ಕುಡ್ದಿದ್ದ ಅಲ್ಲೋಗಿ ಕುಡಿ. ಛೀ, ಬಾರ ಈ ಕಡೆ. ಒಂದ್ ದ ಒಂದ್ ದಿನ ಅಷ್ಟೇ ಗೈಸ್ ಏನಿದು. ಇದು ನೆಕ್ಸ್ಟ್ ಅದ್ರ ನಾಳೆಗೆ ಹೋಯ್ತು. ಇವಾಗ ನೋಡಿ, ಇವಾಗ ಇಷ್ಟು ಹೇರ್ಗೆ ಹೇಗೆ ಅಪ್ಲೈ ಮಾಡ್ತೀನಿ ಅಂತ ನಾನು
ನನ್ನ ಮಗಳು ಮೆಹಂದಿನ ಕಲಿಸ್ಕೊಂಡು ಬಂದು ಮಮ್ಮಿ ಹಾಕ್ಕೊಡ್ತೀನಿ ಬನ್ನಿ ಅಂತ ಕಾಯ್ತಾ ಇದ್ಲು.
ನೋಡಿ. ಇದು ಬಿಫೋರ್.
ಆಮೇಲೆ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರ್ತಿದ್ದೆ. ಮಮ್ಮಿ ನೀವು ಬೇಗ ಬನ್ನಿ, ನನಗೆ ತೊಂದರೆ ಆಗುತ್ತೆ. ಸರಿ ಆಯ್ತಮ್ಮ ಅಂತ ಕೆಲಸ ಮುಗಿಸ್ಬಿಟ್ಟು ಬಂದೆ. ಆವಾಗಲೇ ಮೆಹಂದಿ ಹಾಕ್ತಿದ್ಲು ಮೆಹಂದಿ. ನಾನು ಮೆಹಂದಿ ಹಾಕ್ಕೊಂಡು ಕೆಲವು ಯಶೋದಮ್ಮ ಮೆಹಂದಿ ಹಾಕ್ತಾ ಮಾತಾಡಿಕೊಂಡು ಇದೆ, ಆಗ್ತಾ ಇದೆ.
ಅಷ್ಟು ರೈತರು ಕಣಕ್ಕ. ನಿಮ್ಮನೇದೇ ಎಲ್ಲ ಡ್ರೆಸ್ಸು ಗಿಸ್ಸು ಎಲ್ಲ ನಿಮ್ಮದೇ, ಬಣ್ಣವೂ ನಿಮ್ಮದೇ.
ಓ ಹೌದಾ? ಹ್ಞೂ, ಹಾಕ್ಲಿಕ್ಕೆ
ನನ್ನ ಕೈಯಿಂದ ಏನಿಲ್ಲ, ಬರೀ ಹಿಂಗೆ ಸಾವ್ ಮೇಲ್ಮೇಲೆ ಸಾವಿರ ಒಳಗೆ ಒಂಚೂರು ಆಗಿಲ್ಲ ಕಣಕ್ಕ.
ಹ್ಞೂ
ಅದಕ್ಕೆ ಅಷ್ಟು
ಇಪ್ಪತ್ನಾಲ್ಕು ಗಂಟೆ ಅದರಲ್ಲೇ ಬಿದ್ದಿರ್ತಿದ್ದೆ ನಾನು. ಇಲ್ಲಿ ಹಾಕ್ತಿಲ್ಲ ಅಷ್ಟೆ, ಟೈಮ್ ಇಲ್ಲ ಅಂತ.
ಅದಕ್ಕೆ ನಾನೇ ಮಾಡಿದೆ ಅವತ್ತು.
ಹ್ಞೂ
ಅದು ಬುಂಡೆಗೆಲ್ಲ ಹಾಕೇ ಇಲ್ಲ, ಮೇಲೆ ಮೇಲೆ ಕೂದಲಿಗೆ ಹಾಕ್ಬಿಟ್ಟವಳೆ.
ಹ್ಞೂ
ಬುಂಡೆಗೆ ಒಂಚೂರು ಬುಂಡೆಗೆ ಆಗಿಲ್ಲ ಕಣಕ್ಕ.
ಯಶೋದಮ್ಮ ಇವಳು ಹೆಂಗೆ ಹಾಕ್ತಿದ್ಲು ಒಳಗಡೆ.
ಹೇಳ್ಕೊಟ್ಟಿರೋದೇ ಯಶೋದ ಮನೆ.
ಹೌದಾ? ನೀನು ಹಂಗೆ ಹಾಕು, ನಾನು ಹಿಂಗೆ ಹಾಕ್ತೀನಿ ಅಂತ.
ಹ್ಞೂ.
ಆಯ್ತು.
ಪ್ರೈಜ್ ಬರಲಿ ಅಂತ
ಪ್ರೈಸ್ ಯಾರು ಕೊಡ್ತಾರೆ ಇವಳಿಗೆ?
ನಾನು ಹೇಳ್ಕೊಟ್ನಂತ ಮತ್ತೆ ನೋಡಕ್ಕೆ ಮತ್ತೆ ನಾನು ಬರಲಿಲ್ಲಕ್ಕ.
ಹ್ಞೂ, ಅದೇ ಡೌ ಹೊಡಿತಾಳೆ ಚೆನ್ನಾಗಿ.
ಇವರೇ ನೋಡ್ಕೊಂಡ್ರೆ ಹಾಕೋಬೋದು. ಇವಳು ತೆಗ್ದಾಕ್ತಿದ್ಲಲ್ಲ, ನೋಡ್ದ?
ನಾಳೆಯಿಂದ ಎಷ್ಟೊಂದು ನಮ್ಮ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತಿದ್ದಾರೆ, ಎಲ್ಲರೂ ಫ್ರೀ ಇದ್ದವ್ರು ಬನ್ನಿ.
ಅದಕ್ಕೆ ಅವಳಿಗೆ ಗ್ರೌಂಡ್ ಕೊಡೋಣ ಅಂತಿದ್ದೀನಿ.
ಹ್ಞೂ.
ಪಾರ್ಲರಲ್ಲಿ ಇಲ್ಲೆಲ್ಲ ಡಿಸೈನ್ ಮಾಡಿಸ್ಬಿಟ್ಟು ಕೊಟ್ಬಿಟ್ರೆ ಯಶೋದಮ್ಮನ ಪಾರ್ಲರ್ ಅಂತ ಇಟ್ಕೊಳ್ಳೋದು.
ಹ್ಞೂ. ಹ್ಞೂ.
ಒಂದು ಕವರ್ ತಗೋ ಹಾಕ್ಬಿಡು.
ಅದೆಲ್ಲ ವೇಸ್ಟ್ ಆಗ.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನಗೂ ಕೂಡ ಸಪೋರ್ಟ್ ಮಾಡಿ. Thank you.